ನಿನ್ನೆ ಇಲ್ಲಿಗೊಂದು ಸಲ ಚುಚ್ಚಿದ್ದಾರೆ. ಅವನು ಈ ಥರ ಚುಲ್ಟ್ಬಿಟ್ಟಂತೆ, ಅವಾಗ ನಿಡಲ್ಲು ಇದಾಗುತ್ತೆ ಅಂತ ಹೇಳಿ ಮತ್ತೆ ತೆಗ್ದಿದ್ದಾರೆ. ಮತ್ತೆ ಈ ಕಡೆ ಚುಚ್ಚಿದ್ದಾರೆ, ತೋರಿಸ್ತವಾ?
ಹ್ಮ್ ಹ್ಮ್
ಮತ್ತೆ ಈ ಕೈಗೆ ಚುಚ್ಚಿದ್ದಾರೆ, ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲಿ ಚುಚ್ಚಿದ್ದಾರೆ. ಪಾಪ ನನ್ನ ಮಗು ಸೊರ್ರೆಗಳ್ತಾ ಇತ್ತು. ನನ್ನ ಆಚೆ ಕಳಿಸ್ಬಿಟ್ಟಿದ್ರು. ಹರ್ಷಮ್ಮ ಹರ್ಷಮ್ಮ ಬಾ ಅಂತ ಹೇಳ್ತಿತ್ತು. ಏನಂತ ಹೇಳ್ತಿದ್ದವ?
ಅಚ್ಚಮ್ಮ ಅಂತ.
ಹರ್ಷಮ್ಮ ಬಾ ಅಂತ ಹೇಳ್ತಿದ್ದ. ಎಲ್ಲ ರಿಪೋರ್ಟ್ಸು ನಾರ್ಮಲ್ ಇದೆ ಫ್ರೆಂಡ್ಸ್. ತುಂಬಾ ದುಡ್ಡು ಖರ್ಚು ಮಾಡಿದ್ವಿ. ಸೊ ಆಮೇಲೆ ಹರಕೆ ಅಂತ ಅಂದ್ಕೊಂಡು ಅವಾಗ ಹರಕೆಗೆ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ಮೇಲೆ ಪರವಾಗಿಲ್ಲ, ಇವಾಗ ಆರಾಮಾಗಿದ್ದಾನೆ.
ಹ್ಮ್ ಅಮ್ಮ.
ಡಾಕ್ಟ್ರುಗಳು ಹೇಳಿದ್ರು ಏನೂ ತೊಂದರೆ ಇಲ್ಲ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿ ಸಿರಪ್ ಬರ್ಕೊಟ್ರು. ಮತ್ತು ವೆಯ್ಟ್ ಗೇನ್ ಆಗೋಕ್ಕೆ ಬರ್ಕೊಟ್ಟಿದ್ದಾರೆ.
ಅಚ್ಚಮ್ಮ. ಅಚ್ಚಮ್ಮ, ನೋಡು ಅಚ್ಚಮ್ಮ.
ಹಾಂ, ಸ್ನಾನ ಮಾಡ್ತೀಯಾ?
ಇಲ್ಲ.
ನಾ ಬಿದ್ದರೆ ಮಾತ್ರ ಹಿಂಗೆ ಹೊಡಿಯಲ್ಲ ಹೇಳಿದ್ದೀನಿ.
ಮತ್ ಮತ್ತೆ ಇದು ಬೇಕು.
ಏನು ಮಾಡೋಕ್ಕೆ? ಹಾಳು ಮಾಡೋಕ್ಕಾ?
ಇಲ್ಲ.
ಇಳಿ ಫಸ್ಟ್ ಕೆಳಗಿಳಿ, ಇಳಿ ಫಸ್ಟ್ ಕೆಳಗಿಳಿ. ಹೋಗಿ ಟಿ ವಿ ನೋಡು, ಹೋಗಿ ಟಿ ವಿ ನೋಡಂಗೆ ಇಡಿಯಟ್.
ಮತ್ತೆ ಏನಾದ್ರು ಬೇಕು.
ಈ ಮಾಡ್ಕೊಡ್ತೀನಿ ನಡಿ, ಇಪ್ಪಿ ಮಾಡ್ಕೊಡ್ತೀನಿ ಬೇಗ ನಡಿ.
ಹೀಗೆ ಹೋಗ್ತಿದೆ.
ಅಯ್ಯೋ ಮಾಡ್ಕೊಡ್ತೀನಿ ನಡಿಯ ಮಾರಾಯ. ಇನ್ನು ಇವತ್ತು ಪಲಾವ್ ಮಾಡಿದ್ದೆ, ಅವ್ನಿಗೆ ಯಾಕೋ ಸ್ವಲ್ಪ ಇಷ್ಟ ಆಗಲಿಲ್ಲ. ಆಮೇಲೆ ಬೆಳಗ್ಗೆನೇ ಮಾಡಿರ್ತೀನಲ್ವ, ಸ್ವಲ್ಪ ತಣ್ಣಗಾಗಿತ್ತು ಅಂತೇಳಿ noodles ಮಾಡ್ತಾಯಿದ್ದೀನಿ. ಬಾಯಿ ಕೂಡ ಕೆಟ್ಟಿತ್ತು ಅವನಿಗೆ, ಸ್ವಲ್ಪ ಇದಾದರೆ ಸ್ವಲ್ಪ ರಸದ ಥರ ಇರುತ್ತೆ ಅಂತ ಹೇಳಿ. ಅಷ್ಟು ತಿನ್ನಲ್ಲ ಅವನು, ನಾನು ಸ್ವಲ್ಪ ತಿಂತೀನಿ, ಸ್ವಲ್ಪ ಅಷ್ಟೇ ತಿನ್ನೋದು. ಚೆನ್ನಾಯ್ತಾ?
Thank you ಅಮ್ಮ.
ಓಕೆ ಪುಟ್ಟ, ಚೆನ್ನಾಯ್ತಾ?
ಹ್ಮ್ ಎಮ್ಮಿ ಎಮ್ಮಿ.
ಹೌದಾ?
noodles.
ನೂಡಲ್ಸಾ?
ಇದು ಮ್ಯಾಗಿ ಇದು ಮ್ಯಾಗಿ ಅಲ್ಲ ಅಮ್ಮ, ಇದು noodles.
ಹೌದಾ?
ಪಾತ್ರನ ಪಾಟ್ ಕರ್ತ ಕರ್ತ ಇದ್ದಾಳೆ.
ಹ್ಞೂ. noodles ಜಾಸ್ತಿ ತಿನ್ಸೇ ಇಲ್ಲ ಫ್ರೆಂಡ್ಸ್, ಎಷ್ಟೋ ದಿನ ಆಗಿತ್ತು. ಇದು ಅಷ್ಟು ಅವ್ನು ತಿನ್ನಲ್ಲ, ಸ್ವಲ್ಪ ನಾನು ತಿನ್ಕೋತೀನಿ.
ಇನ್ನು ನಾಳೆ ಒಗೆದ್ರೆ ಆಯಿತು ಬಟ್ಟೆನ ಅಂತೇಳಿ ವೈಟ್ ಯೂನಿಫಾರ್ಮ್ ಮಾತ್ರ ಒಗಿತಾ ಇದ್ದೀನಿ. ಡೈಲಿ ಬಟ್ಟೆ ಒಗೆದು ಒಗೆದು ನನಗೂ ಬೇಜಾರು ಅನಿಸ್ತಿರುತ್ತೆ. ಹಂಗಾಗಿ ಒಂದೊಂದು ದಿನ ಏನು ಮಾಡ್ತೀನಿ, ಯೂನಿಫಾರ್ಮ್ ಮಾತ್ರ ಒಗ್ದು ಹಾಕ್ಬಿಟ್ಬಿಡ್ತೀನಿ. ಏಕೆಂದರೆ ಎಲ್ಲ ಬಟ್ಟೆನೂ ಒಗೆದು ಒಗೆದು ನನಗೂ ಬೇಜಾರಾಗಿರುತ್ತೆ, ಒಂದು ದಿವಸನಾದರೂ ರೆಸ್ಟ್ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಪುನಿ ಬಟ್ಟೆ ಮಾತ್ರ ಒಗ್ದಾಕ್ತೀನಿ. ಈ ವೈಟ್ ತಿಕ್ಕೋದಂತೂ ಬೇಡ ನನಗೆ. ಹತ್ತು ನಿಮಿಷ ಮುಂಚೆನೇ ನೆನೆಹಾಕಿಟ್ಟಿದ್ದೆ. ಸೊ ಹಾಗಾಗಿ ಬೇಗ ಬೇಗ ಉಜ್ಜಿ ಒಗ್ದಾಕ್ತಾ ಇದ್ದೀನಿ. ಇದೆರಡೇ ಅಷ್ಟೇ ಒಗೆಯೋದು, ಇನ್ನು ಒಗೆಯಲ್ಲ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಆಲ್ ಆಪ್ಷನ್ ಕ್ಲಿಕ್ ಮಾಡಿ, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈ ವಿಡಿಯೋ ನೋಡಿ ಇಷ್ಟ ಆದರೆ ದಯವಿಟ್ಟು ಹಿಂದಿನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ ಆಯಿತಾ. ಹೆಣ್ಮಕ್ಳಿಗೆ ಏನಿರುತ್ತೋ ಬಿಡುತ್ತೋ, ಮನೆ ಕೆಲಸ ಅಂತೂ ಕಾಮನ್ ಮಾಡಲೇಬೇಕು. ಗಂಡಸರು ಒಂದು ದಿವಸ ರಜೆ ಹಾಕಿದ್ರೂ ನಡೆಯುತ್ತೆ, ಬಟ್ ಹೆಣ್ಮಕ್ಳು ಅದು ಹಂಗಲ್ಲ, ಒಂದಿನನೂ ರಜೆ ಹಾಕೋಂಗೂ ಇಲ್ಲ, ರೆಸ್ಟೂ ಇಲ್ಲ, ಮಾಡ್ತಾನೆ ಇರಬೇಕು. ಕೊನೆ ಪಕ್ಷ ಮನೆ ಕೆಲಸನಾದರೂ ಮಾಡಲೇಬೇಕು.
ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಪುನರ್ಗೂ ಮಲಗಿದ್ದಾನೆ ಸ್ನಾನ ಮಾಡಿ. ಇವತ್ತು ಸ್ನಾನ ಮಾಡಿದ್ದಾನೆ. ಅವನು ಎಂಟು ದಿನ ಆಗಿತ್ತು ಸ್ನಾನ ಮಾಡಿ, ಜ್ವರ ಜ್ವರ ಅಂತ ಹೇಳಿ ಸ್ನಾನನೇ ಮಾಡಿಸಿರ್ಲಿಲ್ಲ. ಸೊ ನಾಳೆ ಕಟಿಂಗ್ ಮಾಡಿಸಿದ್ರೆ ಆಯಿತು ಅಂತ ಹೇಳಿ, ನಾಳೆ ಶುಕ್ರವಾರ, ನಾಡಿದ್ದು ಶನಿವಾರ ಮಾಡಿಸಿದ್ರೆ ಆಯಿತು ಅಂತ ಹೇಳಿ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಇವಾಗ ಯೂನಿಫಾರ್ಮ್ ತಂದು ತೊಳೆದು ಒಳಗಡೆ ಬಂದೆ, ಕೆಲಸ ಎಲ್ಲ ಮುಗ್ದಿದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಬನ್ನಿ, ಇವತ್ತು ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಮತ್ತು ನೆನ್ನೆದು ಏನಾಯಿತು ಅಂದರೆ, ಅದೇ ಊರಿಗೆ ಹೋಗಿ ಬಂದೆ, ಅವತ್ತೇ ಬಂದೆ ನಾನು. ಬೆಳಗ್ಗೆ ಐದು ಕಾಲು ಟ್ರೈನಿಗೆ ಹೋಗಿ ಮತ್ತು ಸಂಜೆ ಎಂಟು ನಾಲ್ಕು ಗಂಟೆಗೆ ತಿಪ್ಟೂರು ಬಸ್ ಹತ್ತಿದೆ. ಎಂಟು ಗಂಟೆಗೆಲ್ಲ ಇದ್ದೆ, ನಾನ್ ಸ್ಟಾಪ್ ಗಾಡಿಗೆ ಬಂದೆ. ಸೊ ಎಂಟು ಗಂಟೆಗೆ ನವರಂಗ್ ಬಂದೆ. ಮನೆಗೆ ಬಂದು ಎಂಟು ಕಾಲು ಆಯಿತು ಮನೆಗೆ ಬರೋ ಅಷ್ಟರೊಳಗೆ. ಒಂದೇ ದಿನ ಓಡಾಡಿ ಸುಸ್ತಾಗ್ಬಿಡ್ತು ನನಗಂತೂ, ಮಲ್ಕೊಂಡ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟಿತ್ತು, ಅಷ್ಟು ಟಯರ್ಡ್ ಆಗಿಬಿಟ್ಟಿದ್ದೆ ನಾನಂತೂ. ಸೊ ಇವಾಗ ಪರವಾಗಿಲ್ಲ, ಪುನರ್ವು ಚೆನ್ನಾಗಿದ್ದಾನೆ. ಸ್ವಲ್ಪ ಕೆಮ್ಮಿದೆ, ಅದಿರುತ್ತೆ ತ್ರೀ ಡೇಸ್ ಅಂತ ಹೇಳಿದ್ದಾರೆ ಡಾಕ್ಟ್ರು ಕೂಡ. ಸೊ ದೇವ್ರದ್ದು ಅದು. ನಾವು ಎಲ್ಲ ಟೆಸ್ಟು ಮಾಡಿಸಿದ್ವಿ, ಯಾವ್ಯಾವ ಟೆಸ್ಟ್ ಮಾಡಿಸಿದ್ವಿ ಅಂತ ತೋರಿಸ್ತೀನಿ ರೀ. ನೋಡಿ ಇಲ್ಲಿ ಸಿ ಆರ್ ಪಿ ಅಂತ, ವೈಡಲ್ ಅಂತ ವೈಡಲ್ ಅಂತ C R P, Widal, C B C, U R ಮತ್ತು ಯೂರಿನ್ ಕಲ್ಚರ್ ಅಂತ ಇಷ್ಟು ಟೆಸ್ಟ್ಗಳನ್ನ ಮಾಡಿಸಿದ್ರು ಡಾಕ್ಟ್ರು. ಇಷ್ಟು ಟೆಸ್ಟ್ಗಳಲ್ಲಿ ಎಲ್ಲ ನೆಗೆಟಿವ್ ನೆಗೆಟಿವ್ ಅಂತ ಬಂದಿದೆ, ಒಂದು ಕೂಡ ಪಾಸಿಟಿವ್ ಅಂತ ಇಲ್ಲ. ಕಾಣಿಸ್ತಾ ಇದೆಯಾ? ಒಂದು ಕೂಡ ಇದಿಲ್ಲ. ಇದಕ್ಕೆ ಎರಡು ಸಾವಿರದ ಇನ್ನೂರ ಅರವತ್ತು ರೂಪಾಯಿಗೆ ತಗೊಂಡ್ರು ಬ್ಲಡ್ ಟೆಸ್ಟಿಗೆ. ಎಷ್ಟಾದರೂ ಆಗಿರಲಿ, ಆದರೆ ಯಾ ಎಲ್ಲದೂ ನೆಗೆಟಿವ್ ನೆಗೆಟಿವ್ ಅಂತ ಬರ್ತಿದೆ, ಮತ್ತು ಮಗುಗೆ ಮಾತ್ರ ಜ್ವರ ಬರ್ತಾನೆ ಇದೆ. ಸೊ ಒಂದು ಹರಕೆ ಇತ್ತು, ಆ ಹರಕೆನ ಆದಷ್ಟು ಬೇಗ ತೀರಿಸ್ಬೇಕು. ಈಗ ಹೋಗಿ ಅದಕ್ಕೆ ಅಂತಲೇ ಈಗ ಏನು ಕೊನೆಗೆ ಹಾಸ್ಪಿಟಲಲ್ಲಿ ಏನೂ ಇಲ್ಲ, ನಾರ್ಮಲ್ ಅಂತ ಬಂದಿದೆ, ಆದರೂ ಜ್ವರ ಬರ್ತಿದೆ ಅಂತ ಅಂದರೆ ದೇವ್ರದ್ದು ಅಂತ ಗೊತ್ತಾಗುತ್ತೆ. ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದೆ ಒಂದೇ ದಿನದಲ್ಲಿ. ಇನ್ನೇನು ಮಾಡೋದು, ವಿಧಿ ಇಲ್ಲ, ಹೋಗಲೇಬೇಕು. ಪುನೀತ್ ಕರ್ಕೊಂಡು ಹೋಗೋಕ್ಕೆ ಅವರಿಗೆ ಪಾಪ ರಜೆ ಕೊಡಲ್ಲ, ರಜಾ ಕೊಟ್ಟರು ಮತ್ತು ಕಟ್ ಮಾಡ್ಕೋತಾರೆ ಸ್ಯಾಲ್ರಿನ. ಮತ್ತು ಮೂರು ದಿನ ಒಂದು ದಿನಕ್ಕೆ ಅಷ್ಟೊಂದು ಇಲ್ಲಿಂದ ಒಂದೂವರೆ ಸಾವಿರ ಸಿ ಎನ್ ಜಿ ಹಾಕಿಸ್ಕೊಂಡು, ಮತ್ತು ಮೂರು ಸಾವಿರ ದಿನದ ವೇಸ್ಟು, ಡೇದು ಸ್ಯಾಲ್ರಿ ಎಲ್ಲ ವೇಸ್ಟು. ಸೊ ಹಾಗಾಗಿ ಏನಾಗಲ್ಲ, ನಾನೇ ಹೋಗೋಣ ಅಂತೇಳಿ ನಾನೇ ಹೋಗಿ ಬಂದೆ. ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತು, ತುಂಬಾ ಸುಸ್ತಾಯಿತು. ಮಾತ್ರ ಅವ್ನು ಎತ್ಕೊಂಡು ಹೋಗಿ ಕರ್ಕೊಂಬಂದಿದ್ದು ಎಲ್ಲ ತುಂಬ ಸುಸ್ತಾಯಿತು. ಮತ್ತು ಅವನಿಗೆ ಸ್ವಲ್ಪ ಜ್ವರ ಇತ್ತಲ್ಲ, ತುಂಬ ಹಠ ಮಾಡ್ತಾಯಿದ್ದ. ಫುಲ್ ರಶ್ಶು ಅಂದರೆ ಈದ್ ಮಿಲಾದ್ ಅಂದರೆ ಯಾವುದೋ ಒಂದು ಮುಸ್ಲಿಮ್ಸ್ ಹಬ್ಬ ಬೇರೆ ಕಂಟಿನ್ಯೂಸ್ ಬಂದಿತ್ತಲ್ಲ, ಶನಿವಾರ ಭಾನುವಾರ ಸೋಮವಾರ ಕಂಟಿನ್ಯೂಸ್ ರಜೆ ಇರೋದ್ರಿಂದ ನಾನು ಸೋಮವಾರ ಊರಿಗೆ ಹೋಗಿದ್ದು. ಶನಿವಾರ ಭಾನುವಾರ ಸೋಮವಾರ ಮೂರು ದಿನ ಕಂಟಿನ್ಯೂಸ್ ರಜೆ ಇದ್ದಿದ್ದರಿಂದ ಸೋಮವಾರ ಎಕ್ಸ್ಟೆಂಡ್, ಭಾನುವಾರ ಹೊರಡೋರೆಲ್ಲ ಸೋಮವಾರ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ರಶ್ಶು ರಶ್ಶು, ಎಲ್ಲಿ ನೋಡು ರಶ್ಶು. ನಾನು ಟ್ರೈನಿಗೆ ಎರಡೂವರೆ ಟ್ರೈನಿಗೆ ಬರೋಣ ಅಂತ ಹೇಳಿ ಕ್ಯಾಚ್ ಮಾಡ್ಕೊಳ್ಳೋಕ್ಕೆ ಅಂತ ಹೋದೆ, ಬಟ್ ಆಗಲೇ ಇಲ್ಲ. ನಮ್ಮೂರು ದೇವ್ರಿಗೆ ಹೋಗಿ ಮತ್ತು ಸೂರ್ನಳ್ಳಿ ದೇವ್ರಿಗೆ ಹೋಗಿ ಎರಡು ಊರು ದೇವ್ರಿಗೆ ಹೋಗೋ ಅಷ್ಟರೊಳಗೆ ಟೈಮ್ ಆಗೋಗ್ಬಿಡ್ತು. ಮೇ ಬಿ ಬಂದಿದ್ದರೆ ಬೇಗ ಬೇಗ ಆಗಿದ್ರೆ ಹೋಗ್ಬೋದಿತ್ತೇನೋ, ನಾನು ಅಷ್ಟು ಅರ್ಜೆಂಟಲ್ಲಿ ಹೊರಟೆ, ಆದರೂ ಕೂಡ ಆಗಲಿಲ್ಲ. ಒಬ್ಬರೇ ಆದರೆ ಹೊರಡ್ಬಿಡ್ಬೋದು. ಮತ್ತು ಪುನರ್ವುಗೆ ತಿನ್ನಿಸ್ಕೊಂಡು, ಅವ್ನ ಕಾಯಿಲೆ ಬೇರೆ ಆಗಿತ್ತಲ್ಲ, ಅವ್ನು ಊಟನೇ ಮಾಡ್ತಾಯಿರಲಿಲ್ಲ, ಅವನಿಗೆ ಪೂಸಿ ಮಾಡ್ಕೊಂಡು ತಿನ್ನಿಸ್ಕೊಂಡು ನಾನು ಹೊರಟಿದ್ದೆ. ಹನ್ನೆರಡುವರೆ ಆಗ್ಬಿಡ್ತು ಮನೆ ಬಿಟ್ಟಿದ್ದು. ಎಂಟು ಒಂಬತ್ತು ಗಂಟೆಗೆ ಮನೆಗೆ ಹೋಗಿದ್ದೀನಿ. ಮತ್ತೆ ಹನ್ನೆರಡು ಗಂಟೆಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಫುಲ್ ರ ಅಲ್ಲಿ ಬೇರೆ ನಾಮಕರಣದ ಬೇರೆ ಅವ್ರು ಕರ್ಕೊಂಡು ಹೋಗಿದ್ರಲ್ಲ, ತುಂಬ ಲೇಟಾಗಿ ಹೋಗ್ಬಿಡ್ತು. ಅವ್ರು ದೇವ್ರು ಹೊರ್ಡ್ಸೋದು, ಅವ್ರು ಕಳಿಸೋದು, ದೇವಸ್ಥಾನಕ್ಕೆ ಹೋಗಿ ಮತ್ತು ನಾನು ದೇವ್ರು ಕರ್ಕೊಂಡು ಹೊರಡೋದು ತುಂಬಾ ಲೇಟಾಗೋಯ್ತು. ಹಂಗಾದರೂ ಒಂದು ಐವತ್ತಕ್ಕೆಲ್ಲ ನಾನು ಬಸ್ ಸ್ಟಾಪಲ್ಲಿದ್ದೆ. ಬಟ್ ಆದರೆ ಬಸ್ಸೇ ಬರಲಿಲ್ಲ. ಮೂರುವರೆವರೆಗೂ ಕಾದೆ. ಕೊನೆಗೆ ಆಟೋ ಮಾಡಿಕೊಂಡು ಆಟೋದಲ್ಲಿ ತಿಪ್ಟೂರಿಗೆ ಬಂದ್ವಿ ಎಲ್ಲರೂ. ಪಾಪ ಹೊನ್ವಳ್ಳಿಯವರು ಆಂಟಿ ಸಿಕ್ಕಿದ್ರು ಒಬ್ಬರು, ಅವರು ಸೀಟ್ ಹಾಕಿ ಪಾಪ ಈ ಕುತ್ಕೊಂಡು ಬಂದೆ. ಅವ್ರು ಸೀಟ್ ಹಾಕಲಿಲ್ಲ ಅಂದಿದ್ರೆ ಇನ್ನೂ ರಶ್ ಆಗಿಬಿಟ್ಟಿರೋದು, ಇನ್ನೂ ನಿಂತ್ಕೊಂಡೇ ಬರಬೇಕಾಗಿತ್ತು ನಾನು ಬೆಂಗಳೂರವರೆಗೂ. ಅಪ್ಪಾ ಬಂದಿದ್ದಂತೂ ಅವತ್ತು ಹುಟ್ಟಿದ ದಿನ ಕಾಣುತ್ತೆ ಅಂತಾರಲ್ಲ, ಹಂಗಾಗ್ಬಿಡ್ತು ನನಗಂತೂ. ತುಂಬಾ ಸಣ್ಣ ಸುಸ್ತು. ಪುನರು ಬೇರೆ ಕುತ್ ನಿಂತ್ಕೋತಾ ಇಲ್ಲ, ಕೈಲಿ ನಿಲ್ತಿಲ್ಲ, ಅವನಿಗೆ ಒಂಥರ ಕಿರಿಕಿರಿ ಆಗ್ತಾಯಿದೆ. ಮೊದಲೇ ಹುಷಾರಿರ್ಲಿಲ್ಲ ಅಂಥದ್ರಲ್ಲಿ ಜರ್ನಿ ಅಂದರೆ ಸ್ವಲ್ಪ ಕಷ್ಟ. ಸೊ ಹೆಂಗೋ ಹ್ಯಾಂಡ್ಲ್ ಮಾಡ್ಕೊಂಡು ಹೋಗಿ ಕರ್ಕೊಂಬಂದೆ. ಇವಾಗ ಆರಾಮಾಗಿದ್ದಾನೆ. ಅಪ್ಪ ನನಗೆ ಅಷ್ಟೇ ಬೇಡ್ಕೊಳ್ಳೋದು, ನಮಗೆ ಏನಾದರೂ ಪರವಾಗಿಲ್ಲ, ಮಕ್ಕಳು ಚೆನ್ನಾಗಿದ್ರೆ ಸಾಕು. ಅವನೊಬ್ಬನಿಂದ ಅವನೊಬ್ಬನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ ಎಲ್ಲರೂ. ಸೊ ಇವಾಗ ನಾರ್ಮಲಾಗಿದ್ದಾನೆ, ಇವಾಗ ಚೆನ್ನಾಗಿದ್ದಾನೆ. ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಎಲ್ಲ ಏನು ಜ್ವರ ಏನೂ ಇಲ್ಲ. ಬ್ಲಡ್ ಟೆಸ್ಟಲ್ಲೂ ಕೂಡ ಯಾವುದು ಏನೂ ಇಲ್ಲ, ನಾರ್ಮಲ್ ನಾರ್ಮಲ್ ಅಂತ ಬಂದಿದೆ, ಎಲ್ಲ ನೆಗೆಟಿವ್ ಬಂದಿದೆ. ಬ್ಲಡ್ ಕೂಡ ಲೆವೆನ್ ಪಾಯಿಂಟ್ ನೈನ್ ಏನೋ ಇದೆ. ಎಲ್ಲ ಆರ್ ಸಿ ಬಿ ಆಗಿರ್ಬೋದು, ಸಿ ಆರ್ ಪಿ ಎಲ್ಲದು, ವೈಡಲು ಎಲ್ಲನೂ ನೆಗೆಟಿವ್ ಇದೆ, ಎಲ್ಲ ಚೆನ್ನಾಗಿದೆ. ಪ್ರೋಟೀನ್ ಕೂಡ ಎಲ್ಲ ಚೆನ್ನಾಗಿದೆ ಅಂತೆ. ಹಿಮೋಗ್ಲೋಬಿನ್ ಯಾವುದು ಯಾವುದು ಏನೂ ತೊಂದರೆ ಇಲ್ಲ ಅಂತ ಹೇಳಿ ಅವನಿಗೆ ವೆಯ್ಟ್ ಗೇನ್ ಆಗೋಕ್ಕೆ ಪ್ರೋ ಇಷ್ಟೆಲ್ಲ ಕೊಟ್ಟಿದ್ದಾರೆ. ಈ ಕಡೆ ಕಾಣಿಸ್ತಾ ಇದೆಯಾ? ಇಷ್ಟೆಲ್ಲ ಕೊಟ್ಟಿದ್ದಾರೆ ಸಿರಪ್ಗಳು. ಒನ್ ಮಂತ್ ಹಾಕಕ್ಕೆ ಹೇಳಿದ್ದಾರೆ. ಅಂದರೆ ಅವನಿಗೆ ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಇದೆ, ಚೆನ್ನಾಗಿನೂ ವೆಯ್ಟ್ ಗೇನ್ ಆಗ್ತಾನೆ, ಚೆನ್ನಾಗಿ ಇದಾಗ್ತಾನೆ ಅಂತ ಹೇಳಿ. ಎಲ್ಲ ಡಾಕ್ಟರ್ಸು ಅಷ್ಟೇ, ಅವ್ನು ನೋಡಿದ್ರೆ ಇವ್ನಿಗೆ ಏನೂ ಆಗಿಲ್ಲ, ನೀವು ಯಾಕೆ ಪ್ಯಾನಿಕ್ ಆಗ್ತೀರಾ, ನೀವು ಯಾಕೆ ಪ್ಯಾನಿಕ್ ಆಗ್ತೀರಾ ಅಂತ ಹೇಳ್ತಾರೆ. ಅಂದರೆ ಅವ್ನು ಅಷ್ಟು ಆ್ಯಕ್ಟಿವ್ ಆಗಿದ್ದ, ಜ್ವರ ಬಂದಿದೆ ಅಂತ ಒಂದು ದಿವಸನೂ ಮಲಗಿಲ್ಲ ಅವನು. ಮಲಗಿಸಿದ್ರು ಮಲಗ್ತಾ ಮಲಗ್ತಾ ಇರಲಿಲ್ಲ. ಜ್ವರ ಸುಟ್ಟೋಗ್ತಿದ್ರು ಕೂಡ ಆ ಮೆಟ್ಲಿಂದ ನೆಗೆಯೋದು, ಆಟ ಆಡೋದು, ಆಚೆ ಹೋಗೋದು ಎಲ್ಲ ಮಾಡ್ತಾಯಿದ್ದ. ಸೊ ಹಂಗಾಗಿ ಎಲ್ಲ ಡಾಕ್ಟ್ರುಗಳು ಹಂಗೆ ಹೇಳೋರು, ಏನಾಗಿದೆ ಅವ್ನಿಗೆ, ಏನೂ ಆಗಿಲ್ಲ, ಆರಾಮಾಗಿದ್ದಾನೆ ಆರಾಮಾಗಿದ್ದಾನೆ ಅಂತ ಹೇಳಿ. ಸೊ ಫೈನಲಿ ಎಲ್ಲ ಮುಗೀತು, ಎಲ್ಲ ಚೆನ್ನಾಗಿದ್ದಾನೆ ಇವಾಗ. ಅಷ್ಟೇ ಬೇಕಾಗಿರೋದು ನನಗಂತೂ. ಫುಲ್ಲು ಹುಚ್ಚಿಡ್ದಂಗೆ ಆಗ್ಬಿಟ್ಟಿತ್ತು, ಏನು ಮಾಡೋಕ್ಕೂ ಮನಸ್ಸಿಲ್ಲ. ಪುನಿಗೂ ಕೂಡ ಮನಸ್ಸೆಲ್ಲ ಇಲ್ಲೇ ಇರುತ್ತೆ, ಡ್ಯೂಟಿಗೆ ಹೋಗಲೇಬೇಕು. ಸೊ ಹಂಗಾಗಿ ಪಾಪ ಅವ್ರಿಗೂ ಒಂಥರ ಮೈಯೆಲ್ಲ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ. ಯೋಚನೆ ಮಾಡಿ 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 ಏನು ಮಾಡೋದು ಏನು ಮಾಡಿದ್ರು ಇದು ಎಷ್ಟು ಕೇರಾಗಿ ನೋಡ್ಕೋತೀವಿ ಅಂದರೆ ನಾವು ಟೈಮ್ ಟು ಟೈಮ್ ಇದೇ ತಿನ್ನಬೇಕು, ಇದೇ ಉಣ್ಬೇಕು. ಮತ್ತು ಎಲ್ಲಾದರೂ ಹೋದರೂ ಅಷ್ಟೇ, ಅವ್ನು ಅವ್ನು ನನ್ನ ಬ್ಯಾಗಲ್ಲಿ ಏನಿರುತ್ತೋ ಬಿಡುತ್ತೋ, ಅವನ ಜೊತೆ ಒಂದು ಜೊತೆ ಬಟ್ಟೆ, ಒಂದು ವಾಟ್ರ್ ಬಾಟ್ಲು, ಸಿರಪ್ಪು, ಮತ್ತು ಅವನಿಗೆ ಯೂಸ್ ಮಾಡೋ ಅಂಥದ್ದು ಎಲ್ಲ ಐಟಮ್ಸು ಇರುತ್ತೆ.
ಒಂದು ಲೋಟ ಕೂಡ ಇಟ್ಕೊಂಡು ಹೋಗ್ತೀನಿ. ನಾನು ಒಬ್ಬಳೇ ಜರ್ನಿ ಮಾಡೋದಾದ್ರೂ ಒಂದು ವಾಟರ್ ಬಾಟ್ಲು, ಒಂದು ಲೋಟ, ಅವನಿಗೆ ಒಂದು ಜೊತೆ ಬಟ್ಟೆ, ಸಿರಪ್ಗಳು ಇಷ್ಟನ್ನು ಇಟ್ಕೊಂಡು ಹೋಗಿರ್ತೀನಿ ನಾನು. ಆಮೇಲೆ ಅವ್ನು ಏನಾದರೂ ಚಾಕ್ಲೇಟ್ ಕೇಳ್ತಾನೆ ಅಂತ ವಿಕ್ಸ್ ಚಾಕ್ಲೇಟ್ ತಿನ್ನಿಸ್ತೀನಿ. ಅಂದರೆ ಜಾಸ್ತಿ ತಿನ್ನಿಸಲ್ಲ, ಅದು ಈಟು. ಒಂದು ಒಂದು ಐದಾರು ಇಟ್ಕೊಂಡಿರ್ತೀನಿ ಸೇಫ್ಟಿಗೆ, ಅವ್ನು ಕೇಳ್ತಾನೆ ಅಂತ. ಅದನ್ನು ತುಂಬ ಇಷ್ಟಪಟ್ಟು ತಿಂತಾನೆ. ಹಂಗಾಗಿ ಒಂದು ಐದಾರು ವಿಕ್ಸ್ ಚಾಕ್ಲೇಟು ಇಷ್ಟು ಕೂಡ ಇರುತ್ತೆ. ಏನಿರುತ್ತೋ ಬಿಡುತ್ತೋ ಇಷ್ಟಂತೂ ಇದ್ದೇ ಇರುತ್ತೆ. ಇಷ್ಟು ಕೇರಾಗಿ ನೋಡಿಕೊಂಡು ಆಮೇಲೆ ಅವನು ನಾವೇನಾದರೂ food ಅವನಿಗೆ ಆಗಲ್ಲ ಅಂದರೆ ನಾವು ಅದನ್ನು ತಿನ್ಸೋಕ್ಕೆ ಹೋಗಲ್ಲ. ಅವನಿಗೆ ಈಗ ರೊಟ್ಟಿ ಚಪಾತಿ ಅವ್ನು ತಿನ್ನಲ್ಲ, ದೋಸೆ ಇಂಥವೆಲ್ಲ ತಿನ್ನಲ್ಲ. ಬಟ್ ಅವ್ನು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾವು ಹಂಗೆ ಬಿಡಲ್ಲ, ಏ ತಿನ್ನು ಅದೇ ತಿನ್ನು ಅಂತ ಹೇಳ್ಬಿಟ್ಟು ತಿನ್ಸೋದು ಆ ಥರ ಏನಿಲ್ಲ. ಅವನಿಗೇನು ಇದು ಮಾಡ್ತಾನೋ ಅದನ್ನೇ ಉಪ್ಪಿಟ್ಟಾಗಲಿ ಮಾಡಿ ತಿನ್ನಿಸ್ತೀವಿ. ಅಷ್ಟು ಅಷ್ಟು ಕೇರಾಗಿ ನೋಡ್ಕೊಂಡೆ ನನಗೆ ಹಿಂಗೆ ಆಯ್ತಲ್ಲ, ಅದಂತೂ ಸಿಕ್ಕಾಪಟ್ಟೆ ಬೇಜಾರಿದೆ ನನ್ನ ಲೈಫಲ್ಲಿ. ನನ್ನ ಒಂದೂವರೆ ತಿಂಗಳಲ್ಲೂ ಅವ್ನಿಗೆ ಹುಷಾರಿಲ್ದಂಗೆ ಆಗಿತ್ತು. ಅವಾಗಲೂ ಕೂಡ ಅಷ್ಟೇ ನಾನು ಎಷ್ಟು ಕೇರಾಗಿ ನೋಡ್ಕೊಂಡಿದ್ದೀನಿ ಅಂದರೆ ಅದು ಅದು ನನಗೆ ಗೊತ್ತು, ನನ್ನ ಗಂಡನಿಗೆ ಗೊತ್ತು. ಅಷ್ಟು ಕೇರಾಗಿ ನೋಡಿಕೊಂಡ್ರು ಹಿಂಗೆ ಆಯ್ತಲ್ಲ ಅನ್ನೋದೊಂದು ತುಂಬಾ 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 ಬೇಜಾರು ನನಗಂತೂ. ಏನೂ ಮಾಡೋಂಗಿಲ್ಲ, ಎಲ್ಲ ದೇವ್ರ ಆಶೀರ್ವಾದ. ಅವ್ನ ದೇವ್ರ ಆಶೀರ್ವಾದ ಇರೋದ್ರಿಂದನೇ ಅವನು ಚೆನ್ನಾಗಿ ಹುಷಾರಾಗ್ತಾ ಇರೋದು. ಏನೇ ಬಂದ್ರೂ ಸ್ಟ್ರಗಲ್ ಮಾಡ್ತಾನೆ ಅವನು ನಿಜವಾಗ್ಲೂ. ಅದೊಂದು ನಿಜವಾಗ್ಲೂ ನನಗೆ ಅವ್ನು ಏನೇ ಬಂದರೂ ಅವ್ನು ಫೇಸ್ ಮಾಡ್ತಾನೆ. ಜ್ವರ ಬರಲಿ ಅವನು ಸ್ವಲ್ಪನೂ ನಡಗಿಲ್ಲ, ಸ್ವಲ್ಪನೂ ಅವನು ಒಂಥರ ಸಪ್ಪು ಕುತ್ಕೊಳ್ಳೋದು ಆ ಥರ ಎಲ್ಲ ಮಾಡೇ ಇಲ್ಲ. ಅಷ್ಟು ಜ್ವರ ಬಡ್ದಿದ್ದಾವೆ ಅವನಿಗೆ. ಫಿಫ್ಟೀನ್ ಡೇಸ್ ಆಯಿತು, ಒಂದು ವಾರ ಕಂಪ್ಲೀಟಾಗಿ ಟೈಫಾಯ್ಡ್ ಅಂತ ಹೇಳಿ ಟ್ರೀಟ್ಮೆಂಟ್ ಕೊಡಿಸಿದ್ವಿ. ಮತ್ತೆ ಬ್ಯಾಕ್ ಒಂದು ಮೂರು ತ್ರೀ ಫೋರ್ ಡೇಸ್ ಆದಮೇಲೆ ಮತ್ತೆ ಜ್ವರ ಬಂತು. ಆದರೂ ಕೂಡ ಅವ್ನು ಸ್ವಲ್ಪನೂ ಅವನು ಮರ್ಗಿಲ್ಲ, ಒಂಥರ ಇದಾಗಿಲ್ಲ, ಅವನು ಸೈಲೆಂಟ್ ಆಗಿಲ್ಲ, ಅಷ್ಟೇ ಆ್ಯಕ್ಟಿವ್ ಆಗಿದ್ದಾನೆ. ಅದೊಂದು ಖುಷಿ ಅಷ್ಟೇ. ದೇವರು ಅವನಿಗೆ ಕೊಟ್ಟಿರೋ ವರ ಅಂತ ಅನ್ಕೋತೀನಿ. ಅವನು ನಮಗೆ ದೇವ್ರು ಕೊಟ್ಟಿರೋ ವರನೇ ಹೌದು, ಅದಂತೂ ನಿಜ. ಸೊ ಇಷ್ಟೇ ನನ್ನ ಪ್ಯಾಥಸ್ ಸ್ಟೋರಿ ಥರ ಆಗ್ಬಿಡ್ತು. ಸೊ ಬನ್ನಿ ಈಗ ವ್ಲಾಗ್ ಹೇಗುತ್ತೆ ಅಂತ ನೋಡೋಣ. ರಾತ್ರಿ ಅವನು ಏನು ತಿನ್ಸ್ ತಿನ್ನಿಸ್ತಾ ಇಲ್ಲ, ಡಾಕ್ಟ್ರೇನು ಹೇಳಿಲ್ಲ ತಿನ್ನಿಸ್ಬೇಡಿ, ಯಾವುದನ್ನು ತಿನ್ನಿಸ್ಬೇಡಿ ಅಂತ ಏನು ಡಾಕ್ಟ್ರೇನು ಹೇಳಿಲ್ಲ. ಬಟ್ ನಾವು ಸ್ವಲ್ಪ ಕೆಮ್ಮಿದೆಯಲ್ಲ, ಔಟ್ಸೈಡ್ food ಯಾವುದನ್ನು ಕೊಡಬಾರ್ದು ಅಂತ ಕಂಟ್ರೋಲ್ ಮಾಡಿದ್ದೀನಿ ಅಷ್ಟೇ. ಆಯಿಲ್ food ಏನು ಕೊಡಬಾರ್ದು ಅಂತ. ರಾತ್ರಿ ವಿನಿಗೆ ಗೊತ್ತಿಲ್ದಲೆ ಪಾನಿಪುರಿ ತೊಗೊಂಬಂದಿದ್ದ, ರಾತ್ರಿ ತೊಗೊಂಬಂದಿದ್ದದು ಒಂಬತ್ತು ಗಂಟೆಲಿ. ಅವ್ನಿಗೆ ಗೊತ್ತಿಲ್ಲ ತಿನ್ನಿಸ್ಬಾರ್ದು ಅಂತ, ಅವನಿಗಿನ್ನೂ ಅಷ್ಟು ಅನುಭವ ಇಲ್ವಲ್ಲ, ಹಂಗಾಗಿ ಗೊತ್ತಿಲ್ಲ. ಹಂಗಾಗಿ ಮಗು ಇರ್ತಾನೆ, ಮಗುನ ಎದುರಿಗೆ ಹೆಂಗೆ ತಿನ್ನೋದು ಅಂತ ಹೇಳಿ ನಾನು ತಿನ್ನಲಿಲ್ಲ, ಹಂಗೆ ಎತ್ತಿಟ್ಟಿದ್ದೆ. ಈಗ ಹಂಗೆ ಫ್ರಿಜ್ಜಲ್ಲಿ ಹಂಗೆ ಇದೆ ಅದು ಪಾನಿಪುರಿ. ಸೊ ಇವಾಗ ನೋಡೋಣ, ಬಿಸಿ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡು ಊಟನೇ ಮಾಡಿಲ್ಲ ಮಧ್ಯಾಹ್ನದ್ದು. ಬೆಳಗ್ಗೆ ತಿಂಡಿ ಪಲಾವ್ ಮಾಡಿದ್ದೆ. ಸೊ ನಿಂತ್ಕೊಳಕ್ಕಾಗ್ತಾಯಿಲ್ಲ. ಬನ್ನಿ ಫ್ರೆಂಡ್ಸ್, ಪಾನಿಪುರಿ ತಿನ್ನೋಣ.
ಇನ್ನು ಪಾನಿಪುರಿ ತೊಗೊಂಬಂದಿದ್ದ ಅಣ್ಣ ಗೊತ್ತಿಲ್ದಲೆ. ಸೊ ಅದು ನೈಟ್ ತೊಗೊಂಬಂದಿದ್ದ, ಮಗು ಇದ್ದ ತಿನ್ನೋಕ್ಕಾಗಲ್ಲ ಎದುರುಗಡೆ ಅಂತೇಳಿ ಅವ್ನು ಮಲಗಿದ ಮೇಲೆ ನೆಕ್ಸ್ಟ್ ಡೇ ಮಧ್ಯಾಹ್ನ ತಿಂತಾಯಿದ್ದೀನಿ. ಅಷ್ಟು ಚೆನ್ನಾಗಿರಲಿಲ್ಲ, ಬಿಸಿ ಮಾಡ್ಕೊಂಡು ತಿಂದೆ, ಆದರೂ ಅಷ್ಟು ಚೆನ್ನಾಗಿರಲಿಲ್ಲ. ಇನ್ನು ಪಾನಿಪುರಿ ಪಾನಿ ಕೊಡ್ತಾರಲ್ವ, ಅದು ಕುಡಿತಾ ಇದ್ದೀನಿ. ಅದು ಒಂದು ಸ್ವಲ್ಪ ಪರವಾಗಿಲ್ಲ, ಬಟ್ ಜಾಸ್ತಿ ಮೆಣ್ಸು ಹಾಕ್ಬಿಟ್ಟಿದ್ರು, ಖಾರ ಖಾರ ಅನ್ನಿಸ್ತಾ ಇತ್ತು ತಿ ಸಿಕ್ಕಾಪಟ್ಟೆ. ಸೊ ಆದರೂ ನಮ್ಮ ಹೊನ್ವಳ್ಳಿ ಥರ ಟೇಸ್ಟ್ ಇರಲಿಲ್ಲ.
ಚಿನ್ನಮ್ಮ ಹಾಲು ಕುಡಿತೆ ಕಂದ?
ಇಲ್ಲ,
ಸ್ವಲ್ಪ ಕುಡಿ.
ಬೇಕಾಗಿಲ್ಲ.
ಬೇಕಾಗಿಲ್ಲ.
ನನ್ನೊಂದು ನನ್ನೊಂದು ಮಾಹೋಲ್ ನೋಡಿಲ್ಲ.
ನಮ್ಮ ಅಲ್ಲಿ ಐತೆ, ನಾವು ನಮ್ಮ ಹೊಟ್ಟೆ ಮನೆ ಐತೆ.
ಹೌದಾ?
ಅಲ್ಲಿ.
ನನ್ ಕುಕ್ಕರ್ ಬೀಳ್ಸಿಯ ಮಾರಯ್ಯ.
ಕೂತ್ಕೊಳ್ಳ. ಇದು ಇದು ಏನು ಇದೇನಮ್ಮ?
ಓ ಗ್ಯಾಸ್.
ಇದು?
ಕುಕ್ಕರ್.
ಅದು?
ಟೀ.
ಇದು?
ಅದು ಶೆಲ್ಫ್.
ಇದು?
ನೀರ್ ಕ್ಯಾನ್.
ಇದು?
ಫ್ರಿಡ್ಜ್.
ಅದು?
ಟ್ರೈಪೋಡ್.
ಇದು?
ಅದು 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 ಅದು
ಇದು ಏ- ಇವೆಲ್ಲ ಏನಮ್ಮ ಮರ್ತ್ಬಿಟ್ಟಿಯಾ?
ಅದು ಜಗ್ಗೋ.
ಅಲ್ಲೊಂದು
ಇನ್ನು ಪಾರ್ಕಿಗೆ ಹೋಗಿ ಬಂದ್ವಿ. ಈಗ ಸಂಜೆ ಆಗಿದೆ, ಅವ್ನು ಹಾಲು ಕುಡಿಯಲ್ಲ ಅಂದ. ಸೊ ಹಾಗಾಗಿ ನಾನು ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಾನಂತೂ ಎವರ್ ಟೀ ಲವರ್ ಅಂತಲೇ ಹೇಳ್ಬೋದು. ಇವಾಗ ಸೀರಿಯಲ್ ನೋಡೋಕೆ ಹೋಗಬೇಕು.
Hi, welcome back. Punarvu T V ನೋಡ್ತಾ ಇದ್ದೇನೆ. ನಂದು ಟಿ ವಿ ನೋಡಿ ಮುಗೀತು. ಅಂದರೆ ಸ್ವಲ್ಪ ಹೊತ್ತು ನಾನು ನೋಡ್ತೀನಿ, ಮೀನ್ಸ್ ಸೀರಿಯಲ್ಸ್ ಎಲ್ಲ ನಾನು ನೋಡ್ತೀನಿ. ಎಂಟು ಗಂಟೆಗೆ ಲಾಸ್ಟು ನಂದು. ಎಂಟು ಗಂಟೆಗೆ ಅವನಿಗೆ ಚಿಕ್ಕ ಚಿಕ್ಕ ಬಂಟಿ ಅಥವಾ ಮೋಟು ಪತ್ಲು ಯಾವ್ದಾದ್ರು ಒಂದು ಹಾಕ್ಕೊಟ್ಟು ನಾನು ಅಡುಗೆಗೆ ಬರ್ತೀನಿ. ಇವಾಗ ಬೆಳಗ್ಗೆ ಅಕ್ಕಿ ನೆನೆ ಹಾಕಿದ್ದೆ, ಅಕ್ಕಿ ರುಬ್ಬಬೇಕು. ಮತ್ತು ಸಾಂಬಾರಿಲ್ಲ ಫ್ರೆಂಡ್ಸ್, ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ, ಸಾಂಬಾರು ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ನನಗೆ ಹೆಂಗೆ ಗುಳ್ಳೆ ಆಗಿದೆ ಅಂತ ಫುಲ್ ಇಷ್ಟೆಲ್ಲ ಆಗ್ಬಿಟ್ಟಿದೆ. ಕೆರೆದು ಕೆರೆದು ಇನ್ನೂ ಕೆಂಪಾಗ್ಬಿಟ್ಟಿದೆ. ಅಂದರೆ ಇತ್ತೀಚೆಗೆ ಪುನರ್ವು ನೋಡಿ, ಪುನರ್ವು ಬಗ್ಗೆ ಕೇರ್ ತಗೊಂಡು ನನಗೆ ಇವೆಲ್ಲ ಇಂಟ್ರೆಸ್ಟೇ ಹೋಗ್ಬಿಡ್ತು. ಫೇಸ್ ಪ್ಯಾಕ್ ಏನೂ ಹಾಕಿಲ್ವಲ್ಲ, ಹಂಗಾಗಿ ನೋಡಿ ಇಲ್ಲಿ ಎಷ್ಟೊಂದು. ಆಮೇಲೆ ಬಾಚಣಿಗೆದು ಸ್ವಲ್ಪ ಎಫೆಕ್ಟ್ ಅನಿಸುತ್ತೆ. ಅಂದರೆ ನಾವು ಮೂರು ಬಾಚಣಿಗೆ ಇಟ್ಕೊಂಡಿದ್ದೀನಿ ನಾನು, ಎಲ್ರಿಗೂ ಒಂದೊಂದು ಅಂತ. ಟೈಮಲ್ಲಿ ಸಿಕ್ಕಲಿಲ್ಲ ಅಂತ ಹೇಳ್ಬಿಟ್ಟು ಯಾವ ಬಾಚಣಿಗೆಲಿ ಬೇಕು ಆ ಬಾಚಣಿಗೆಲಿ ಕೆರೆದ್ಬಿಟ್ಟು ಬೇರೆ ಆ ಥರ ಆಗಿದೆ. ಬಾಚಿ ಕೆರೆದು ಅಂತಿದ್ದೀನಿ, ಬಾಚ್ಬಿಟ್ಟು ಆ ಥರ ಆಗಿದೆ. ಫುಲ್ ಅಂದರೆ ಫುಲ್ ಕಾಣಿಸ್ತಿದೆಯಾ, ಫುಲ್ ಒಂಥರ ನೋವು, ಒಂಥರ ಕೀವುದ್ ಗುಳ್ಳೆ ಥರ ಆಗ್ಬಿಟ್ಟಿದೆ. ಸೊ ನಾಳೆಯಿಂದ ಫೇಸ್ ಪ್ಯಾಕ್ ಹಾಕಬೇಕು. ಇನ್ನೆಲ್ಲ ಕ್ಲಿಯರ್ ಆಯ್ತಲ್ಲ ಪುನರ್ವದು ಕೂಡ. ಸೊ ನಾಳೆಯಿಂದ ಫೇಸ್ ಪ್ಯಾಕ್ ಹಾಕಬೇಕು. ಇನ್ನು ಮತ್ತೆ ಇವಾಗ ಅಡುಗೆಗೆ ಶುರು ಮಾಡ್ಕೋಬೇಕು. ಏನು ಸಾರು ಮಾಡೋದು ಅಂತ ನನಗೂ ಅರ್ಥ ಆಗ್ತಾಯಿಲ್ಲ. ಯೋಚನೆ ಮಾಡ್ತಾ ಇದ್ದೀನಿ, ಏನು ಸಾರು ಮಾಡೋದು ಏನು ಸಾರು ಮಾಡೋದು ಅಂತ. ಕೋಸಿದೆ, ಕೋಸಿನ ಸಾರು ಮಾಡೋದಾ ಏನು ಮಾಡೋದು ಅರ್ಥನೇ ಆಗ್ತಾಯಿಲ್ಲ. ಸೊ ನಾನು ಕೋಸಿನ ಪದಾರ್ಥ ಅಂತಾರಲ್ಲ, ಪದಾರ್ಥ ಅದನ್ನು ಯಾವತ್ತೂ ಮಾಡಿಲ್ಲ. ಕೋಸಿನ ಬಸ್ಸಾರು ಮಾಡಿದ್ದೀನಿ, ಬಟ್ ಬಸ್ಸಾರು ಮಾಡೋಕ್ಕೆ ಇವಾಗ ಟೈಮ್ ಹಿಡಿಯುತ್ತೆ. ಏನು ಮಾಡೋದು ಅಂತ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ನಾಳೆಗೆ ಫಸ್ಟು ಇಡ್ಲಿಗೆ ರುಬ್ಬಿಟ್ಬಿಡ್ತೀನಿ, ಆಮೇಲೆ ನೋಡೋಣ, ಯೋಚನೆ ಮಾಡ್ತೀನಿ.
ಇವಾಗ ಸುಮಾರು ಒಂಬತ್ತು ಗಂಟೆ ಆಗಿದೆ. ಇವಾಗ ಅಕ್ಕಿ ರುಬ್ತಾ ಇದ್ದೀನಿ. ಸಣ್ಣ ಜಾರಲ್ಲಿ ಯಾಕೆ ರುಬ್ತಾ ಇದ್ದೀನಿ ಅಂದರೆ ದೊಡ್ಡ ಜಾರು ಹೋಗ್ಬಿಟ್ಟಿದೆ, ಫುಲ್ ಸೌಂಡ್ ಆಗುತ್ತೆ, ಬರೀ ಇದಾಗಲ್ಲ, ರುಬ್ಬೋದಿಲ್ಲ ಅದು. ಸೊ ಹಾಗಾಗಿ ಎಲ್ಲ ದೋಸೆ ಹಿಟ್ಟನ್ನು ರುಬ್ಬಿ ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ. ಏಕೆಂದರೆ ನಾನು ಬೆಳಗ್ಗೆನೇ ಐದು ಗಂಟೆಗೆ ಆ ಇಡ್ಲಿ ಮಾಡೋದ್ರಿಂದ ಅಷ್ಟು ಥಂಡಿ ಅಲ್ವಾ, ಸ್ವಲ್ಪ ಬಂದಿರೋಲ್ಲ, ಹಂಗಾಗಿ ಅನ್ನ ಮತ್ತು ಸೋಡಾ ಎರಡನ್ನೂ ಕೂಡ ಹಾಕ್ತಾಯಿದ್ದೀನಿ ನಾನು. ಅನ್ನ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ತಂಗ್ಳನ್ನ ಇರುತ್ತಲ್ಲ ಅದನ್ನು ಹಾಕ್ತೀನಿ ನಾನು. ಇನ್ನು ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲ ರುಬ್ಬಿಟ್ಟು ಈಗ ತೊಗರಿಬೇಳೆಗೆ ಸಾಂಬಾರಿಗೆ ತೊಗರಿಬೇಳೆ, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ನಾಲ್ಕು ಬೆಡ್ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಎಣ್ಣೆ, ಸ್ವಲ್ಪ ಅರಿಶಿನ, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಕೂಗಿಸ್ಕೋಬೇಕು.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸಾಂಬಾರು. ಈ ಥರ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇನ್ನು ಖಾರಕ್ಕೆ ಈರುಳ್ಳಿ ಮತ್ತು ಸ್ವಲ್ಪ ಸಾಂಬಾರು ಪುಡಿ, ನಮ್ಮ ಕಡೆ ಧನಿಯಾ ಪುಡಿ ಅಂತ ಹೇಳ್ತೀವಲ್ಲ ಅದು, ಧನಿಯಾ ಬೀಜದ ಪುಡಿ ಮಾಡಿಸಿರ್ತೀವಿ ಸಾಂಬಾರಿಗೋಸ್ಕರ, ಅದನ್ನು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ನಾನು ಮರ್ತಿದ್ದೀನಿ, ಇದರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ ರುಬ್ಬೋಕ್ಕೆ. ಅಂದರೆ ಕೂಗ್ಸಿಟ್ಕೊಂಡಿರ್ತೀನಲ್ಲ, ವಿಷಲ್ ಬಿಟ್ಟ ಮೇಲೆ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ. ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಸಾರಂತೂ ಮಸ್ತಾಗಿರುತ್ತೆ, ಇಡ್ಲಿ ಜೊತೆಗೂ ಆಗುತ್ತೆ ನಾಳೆ ಬೆಳಗ್ಗೆ ಅಂತ ಹೇಳಿ ನಾನು ಚಟ್ನಿ ಮಾಡಿದ್ರೆ ಆಯಿತು, ಬರೀ ಇಡ್ಲಿಗೆ ಸಾಂಬಾರು ಇರುತ್ತಲ್ಲ ಅಂತ ಅಂದ್ಕೊಂಡು ತೊಗರಿಬೇಳೆ ಸಾಂಬಾರನ್ನ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದೆ, ಚೆನ್ನಾಗಿರುತ್ತೆ ಇಡ್ಲಿಗೆ ಅಂತ ಹೇಳಿ. ಇನ್ನು ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಮಾಮೂಲಿ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡೋದು ಅಷ್ಟೇ. ಖಾರ ಕುದ್ಮೇಲೆ ಬೇಯಿಸಿಟ್ಕೊಂಡಿರ್ತೀವಲ್ಲ ನಾವು ರಸ, ತೊಗರಿಬೇಳೆ, ಟೊಮೊಟೊ, ಈರುಳ್ಳಿ ಎಲ್ಲದನ್ನು ಹಾಕಿ ಅದನ್ನು ಹಾಕೋದಷ್ಟೇ. ಉಪ್ಪನ್ನು ನಾನು ಫಸ್ಟೇ ಹಾಕಿದ್ದೆ ಬೇಯಿಸೋಕ್ಕೆ, ಇನ್ನೊಂದು ಸ್ವಲ್ಪ ರುಚಿ ನೋಡಿ ಹಾಕ್ಕೋಬೋದು ಅಷ್ಟೇ. ಇದು ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಇಡ್ಲಿ ಸಾಂಬಾರಿಗೂ ಅಷ್ಟೇ, ಅನ್ನಕ್ಕೂ ಅಷ್ಟೇ ಮಸ್ತಾಗಿರುತ್ತೆ. ಒಂದು ಸಲ ಬೇಕಾದರೆ ಟ್ರೈ ಮಾಡಿ ನೋಡಿ. ಈ ಥರ ಚೆನ್ನಾಗಿ ಕುದ್ದಿದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ನಾನೇನು ಹಾಕಿಲ್ಲ, ಏಕೆಂದರೆ ನಾವೆಲ್ಲದಕ್ಕೂ ಏನು ಕೊತ್ತಂಬರಿ ಹಾಕೋದಿಲ್ಲ, ಸಿಟಿ ಕಡೆ ಹಾಕ್ತಾರಷ್ಟೇ, ನಮ್ಮ ಕಡೆ ಹಳ್ಳಿ ಕಡೆ ಇಷ್ಟೇ ಮಾಡೋದು. ಆದರೂ ಕೂಡ ಸಾಂಬಾರು ಟೇಸ್ಟ್ ಸೂಪರಾಗಿರುತ್ತೆ. ಸೊ ಚೆನ್ನಾಗಿ ಕುದೀತಾ ಇದೆಯಲ್ಲ, ಈಗ ಫ್ಲೇಮ್ ಆಫ್ ಮಾಡಿದ್ರೆ ಅಷ್ಟೇ, ಸಾಂಬಾರು ರೆಡಿ ಆಯಿತು. ಸೊ ನಮ್ಮ ಅತ್ತೆ ಟೈಮ್ ಆಗೋಯ್ತು, ಹಂಗಾಗಿ ಕರೆಂಟ್ ಬೇರೆ ಹೋಯ್ತು, ವೀಡಿಯೋ ಏನೂ ಮಾಡ್ಕೊಳಕ್ಕೆ ಹೋಗಿಲ್ಲ. ಇವತ್ತಿನ ವ್ಲಾಗ್ ಇಷ್ಟ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ದಯವಿಟ್ಟು ಗೊತ್ತಲ್ಲ, ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಎಲ್ಲನೂ ಮಾಡಿ. ಈ ವಿಡಿಯೋಸ್ ಇಷ್ಟ ಆದರೆ ಹಿಂದಿನ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿ ಆಯಿತಾ. Thank you. ಯಾರೆಲ್ಲ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡ್ತಿದ್ರೆ thank you so much.